ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ತುಂಬ ದಿನಗಳಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಯಾಕೆ ಅಂದರೆ ಮೆನೋಪಾಸ್ ಪ್ರಾಬ್ಲಮ್ ಇದ್ರಿಂದ ಮಿಷಿನ್ ಮೇಲೆ ಕೂರ್ತಾ ಇರಲಿಲ್ಲ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಇನ್ನು ಮುಂದೆ ವಾರದಲ್ಲಿ 2 ದಿನ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಮೊದಲ ರೀತಿಯೇ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೀನಿ. ನಾವು ಯೂಸ್ ಮಾಡದೆ ಇಟ್ಟಿರುವ ಬ್ಲೌಸ್ ಪೀಸ್ಗಳನ್ನ ಉಪಯೋಗಿಸಿ ಹ್ಯಾಂಡ್ ಬ್ಯಾಗ್ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಳ್ತೀನಿ. ಈಗ ಈ ಒಂದು ಬ್ಲೌಸ್ ಪೀಸ್ನ ತೊಗೊಂಡಿದ್ದೇನೆ ನಾನು, ಇದರಿಂದ ಹ್ಯಾಂಡ್ ಬ್ಯಾಗ್ ಹೊಲಿಯೋದನ್ನು ತೋರಿಸ್ತೇನೆ. ಈ ರೀತಿಯಾದ ವರ್ಕ್ ಬ್ಲೌಸ್ ಪೀಸ್ ಇದ್ದರೆ ಎಡ್ಜಲ್ಲಿ ಪ್ಲೈನ್ ಇರುತ್ತೆ. ಆ ಪ್ಲೈನ್ ಇರೋ ಸೈಡಲ್ಲಿ ನಾನು ಹ್ಯಾಂಡಲ್ಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಎರಡು ಸೈಡು ಪ್ಲೈನ್ ಇರೋದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಹ್ಯಾಂಡಲ್ಗೆ 18 ಇಂಚು ಉದ್ದ ತಗೊಳ್ತಾ ಇದ್ದೇನೆ, 3 ಇಂಚ್ ಅಗಲ ತಗೊಳ್ತಾ ಇದ್ದೇನೆ. ಫೋಲ್ಡ್ ಮಾಡಿ ಇಟ್ಟಿರೋದ್ರಿಂದ 2 ಪೀಸ್ ಬರುತ್ತೆ ಹ್ಯಾಂಡಲ್ಗೆ. ವರ್ಕ್ ಬ್ಲೌಸ್ ಪೀಸ್ ಕಟ್ ಮಾಡ್ಕೊಳ್ಳುವಾಗ ಪ್ಲೈನ್ ಇರೋ ಸೈಡು ಹ್ಯಾಂಡಲ್ಗೆ ತಗೊಳ್ಬೇಕು. ಹ್ಯಾಂಡಲ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದೇ ಸೈಡು ಫೋಲ್ಡ್ ಮಾಡಿ ಇಟ್ಕೊಂಡು ಹ್ಯಾಂಡ್ ಬ್ಯಾಗಿಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಡಬಲ್ ಫೋಲ್ಡಲ್ಲಿ ಇಟ್ಕೊಂಡು 11 ಇಂಚು ಅಗಲ, ಹೈಟು 9 ಇಂಚು ತಗೊಳ್ತಾ ಇದ್ದೇನೆ. 11 ಇಂಚು ಅಗಲ, 9 ಇಂಚು ಉದ್ದ ಇರೋದನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಕನ್ಫ್ಯೂಸ್ ಆದರೆ ಇನ್ನೊಂದು ಸಲ ಅಳತೆ ತೋರಿಸ್ತೇನೆ. ಈ ರೀತಿಯಾಗಿ ಓಪನ್ ಮಾಡಿ ಇಟ್ಕೊಂಡ್ರೆ ಸಿಂಗಲ್ ಪೀಸ್ ಬರುತ್ತೆ. 11 ಇಂಚು ಅಗಲ ಇದೆ, 18 ಇಂಚು ಉದ್ದ ಇದೆ. ನಾನು ತುಂಬ ದಿವಸಗಳಿಂದ ಹೊಲಿದೇ ಇರೋದ್ರಿಂದ ಫೋಮು ಲೈನಿಂಗು ಏನೂ ತಂದಿರಲಿಲ್ಲ. ಈಗ ಹೊಸದಾಗಿ ಹೊಲಿಯೋಕ್ಕೆ ಶುರು ಮಾಡಿರೋದ್ರಿಂದ ಫೋಮು ಲೈನಿಂಗು ಎಲ್ಲ ಹೊಸದಾಗಿ ತಂದಿದ್ದೇನೆ. ಫೋಮ್ನ ನಾವು ಈ ರೀತಿಯಾಗಿ ಪೀಸ್ ಲೆಕ್ಕದಲ್ಲಿ ತರಬೇಕಾಗತ್ತೆ, ಮೀಟ್ರ್ ಲೆಕ್ಕದಲ್ಲಿ ಸಿಗೋದಿಲ್ಲ, ಈ ರೀತಿಯಾಗಿ ಇರುತ್ತೆ. ಫಸ್ಟ್ ಯಾವಾಗಲೂ ನಾವು ಫೋಮ್ನ ಇಟ್ಬಿಟ್ಟು ಅದ್ರ ಮೇಲೆ ಮೇನ್ ಕ್ಲಾತ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಆ ಪೀಸ್ನ ಇಟ್ಕೊಂಡು ಫೋಮ್ನ ಅದೇ ಅಳತೆಗೆ ಕಟ್ ಮಾಡ್ಕೊಳ್ಬೇಕು. ಫೋಮ್ ಕಟ್ ಮಾಡಿದ್ಮೇಲೆ ಲೈನಿಂಗ್ ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಜಾಲಿ ಇದ್ದರೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಯಾವುದೇ ವೇಸ್ಟ್ ಬ್ಲೌಸ್ ಪೀಸ್ ಇದ್ದರೆ ಅದರಿಂದ ಲೈನಿಂಗ್ ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕಸ್ಟಮರ್ಗೆ ಮಾರೋದ್ರಿಂದ ಜಾಲಿ ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಜಾಲಿ ಲೈನಿಂಗ್ ಹಾಕಿದ್ರೆ ಅದು ಸ್ಟಿಫಾಗಿರುತ್ತೆ, ನೋಡಲಿಕ್ಕೂ ಕೂಡ ತುಂಬಾ ಸ್ಟಿಫಾಗಿ ಚೆನ್ನಾಗಿ ಕಾಣುತ್ತೆ. ನಾನು ಇಲ್ಲಿ 2 ಜಿಪ್ ಇಟ್ಟು ಹ್ಯಾಂಡ್ ಬ್ಯಾಗ್ ಹೊಲಿಯೋದ್ರಿಂದ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡಿರ್ತೀವಲ್ಲ ಅಳತೆಗೆ ಇನ್ನೊಂದು ಪೀಸ್ನ ಕಟ್ ಮಾಡ್ಕೊಳ್ಬೇಕು. ಇವಾಗ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಫಸ್ಟು ಲೈನಿಂಗು, ಫೋಮು, ನಂತರ ಮೇನ್ ಕ್ಲಾತ್ ಇಟ್ಬಿಟ್ಟು 4 ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. 4 ಕಡೆ ಸುತ್ತ ಹೊಲಿಗೆ ಹಾಕಾದ್ಮೇಲೆ ಎಕ್ಸ್ಟ್ರಾ ಲೈನಿಂಗು ಫೋಮ್ನ 4 ಸೈಡು ಕಟ್ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಸೈಡು 2.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕಿರ್ತೀವಲ್ಲ ಅಲ್ಲಿ ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿ ಜಿಪ್ಪು ಫಸ್ಟು ಸ್ಟಿಚ್ ಮಾಡಿ ನಂತರ ಕಟ್ ಮಾಡ್ಕೊಳ್ಳೋದ್ರಿಂದ ಜಿಪ್ಪು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ನಂತರ ಜಿಪ್ಪು ಪಕ್ಕದಲ್ಲಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಾದಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲಿದೆ ಆದಮೇಲೆ ಜಿಪ್ಪು ಮೇಲೆ ಇನ್ನೊಂದು ಪೀಸ್ನ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಉಲ್ಟಾ ಮಾಡಿಕೊಂಡು ಟಾಪ್ ಸ್ಟಿಚ್ನ ಹಾಕ್ಕೊಳ್ಬೇಕು.
ಜಿಪ್ಪು ಅಟ್ಯಾಚ್ ಮಾಡಿ ಆದಮೇಲೆ ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕಿ ಆದಮೇಲೆ ಲೈನಿಂಗ್ನ ಕಟ್ ಮಾಡ್ಕೊಂಡಿರ್ತೀವಲ್ಲ, ಆ ಲೈನಿಂಗ್ನ ಫಸ್ಟ್ ಇಡಬೇಕು. ನಂತರ ಜಿಪ್ಪು ಅಟ್ಯಾಚ್ ಮಾಡಿರೋ ಪೀಸ್ನ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕಿ ಆದಮೇಲೆ ಎಕ್ಸ್ಟ್ರಾ ಲೈನಿಂಗ್ ಇದ್ದರೆ ಕಟ್ ಮಾಡ್ಕೊಳ್ಬೇಕು. ಲೈನಿಂಗ್ ಹಾಕಾದ್ಮೇಲೆ ಈ ರೀತಿಯಾಗಿ ಇರುತ್ತೆ. ಇವಾಗ ಹ್ಯಾಂಡಲ್ನ ಸ್ಟಿಚ್ ಮಾಡೋದು ಹೇಳ್ಕೊಡ್ತೇನೆ. ಹ್ಯಾಂಡಲ್ ಗಟ್ಟಿ ಬರಲಿ ಅಂತ ಹೇಳಿ ಅರ್ಧ ಇಂಚ್ ಅಥವಾ ಮುಕ್ಕಾಲು ಇಂಚ್ ಲೈನಿಂಗ್ ಪೀಸ್ನ ಸೆಂಟ್ರಲ್ಲಿ ಇಟ್ಬಿಟ್ಟು ಒಂದು ಸೈಡ್ ಒಂದು ಫೋಲ್ಡು, ಇನ್ನೊಂದು ಸೈಡು ಡಬಲ್ ಫೋಲ್ಡ್ ಮಾಡಿಬಿಟ್ಟು ಹ್ಯಾಂಡಲ್ನ ಸ್ಟಿಚ್ ಮಾಡ್ಕೊಳ್ಬೇಕು. ಮೇನ್ ಪೀಸ್ನ ಸೆಂಟ್ರ್ ಮಾಡಿಕೊಂಡು ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಸೆಂಟ್ರ್ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿಂದ ಎರಡು ಸೈಡುವೆ 2.5 ಇಂಚಿಗೆ 2.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. 2.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿ ಹ್ಯಾಂಡ್ಲ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಇನ್ನೊಂದು ಸೈಡುವೆ ಸೇಮ್ ಅಳತೆಗೆ ಮಾರ್ಕ್ ಹಾಕ್ಕೊಂಡು ಹ್ಯಾಂಡ್ಲ್ ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸೈಡು ಹ್ಯಾಂಡ್ಲ್ ಇಟ್ಟು ಆದಮೇಲೆ ಜಿಪ್ ಉಲ್ಟಾ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಎಷ್ಟು ಬೇಕಷ್ಟು ಕಟ್ ಮಾಡ್ಕೊಳ್ಬೇಕು. ನಂತರ ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದೆ ಆದಮೇಲೆ ಜಿಪ್ಪನ್ನು ಬಿಚ್ಕೊಳ್ಬೇಕು. ಜಿಪ್ ಬಿಚ್ಕೊಂಡು ಇನ್ನೊಂದು ಸೈಡಿಗೆ ಜಿಪ್ಪು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಿ ಆದಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಬೇಕು. ಫಸ್ಟು ಒಂದು ಸರಿ ರನ್ನರ್ಸ್ ಹಾಕಿ ತೆಗೆದು ಬಿಡಬೇಕು. ನಂತರ ಇನ್ನೊಂದು ಸರಿ ಜಿಪ್ಪು ಓಪನ್ ಮಾಡಿಬಿಟ್ಟು ಸ್ವಲ್ಪ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ಬಿಡಬೇಕು. ರನ್ನರ್ಸು ಚೂಪಿರೋ ಸೈಡು ಎಡಗೈ ಬರಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಡಬೇಕು. ಈ ರೀತಿ ಫೋಲ್ಡ್ ಮಾಡಿ ಇಡಬೇಕು. ನಂತರ ಸೈಡಿಂದ 1.5 ಇಂಚಿಗೆ ಮತ್ತು ಕೆಳಭಾಗದಿಂದ 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಬಾಕ್ಸ್ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ, ಸೈಡಿಂದ 1.5 ಇಂಚಿಗೆ, ಕೆಳಗಡೆಯಿಂದ 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಬಾಕ್ಸ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕ್ಕೊಂಡಿರೋದನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಳ್ಳುವಾಗ ಒಳಗಡೆ ಹ್ಯಾಂಡ್ಲ್ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಎರಡು ಸೈಡು ಕಟ್ ಮಾಡ್ಕೊಂಡು ಆದಮೇಲೆ ಫೋಲ್ಡ್ ಮಾಡಿ, ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಎರಡು ಸೈಡುವೆ ಸ್ಟಿಚ್ ಮಾಡ್ಕೊಳ್ಬೇಕು. ನಾನು ಇಲ್ಲಿ ಒಂದೊಂದು ಹೊಲಿಗೆ ಹಾಕಿ ತೋರಿಸ್ತೇನೆ. ಎರಡು ಸೈಡುವೆ ಎರಡೆರಡು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆದಮೇಲೆ ಕಾರ್ನರ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸೈಡು ಇದೇ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸೈಡುವೆ ಸ್ಟಿಚ್ ಮಾಡಿ ಆಗಿದೆ. ನಂತರ ಈ ರೀತಿಯಾಗಿ ಜಿಪ್ಪು ಓಪನ್ ಮಾಡಿಬಿಟ್ಟು ಸೀದಾ ಮಾಡ್ಕೊಳ್ಬೇಕು. ಸೀದಾ ಮಾಡ್ಕೊಂಡಾದ್ಮೇಲೆ ಹ್ಯಾಂಡ್ ಪರ್ಸ್ ಹೇಗಿದೆ ನೋಡೋಣ. ಗೋಲ್ಡ್ ಮೇಲೆ ಥ್ರೆಡ್ ವರ್ಕ್ ಬಂದಿರೋದ್ರಿಂದ ತುಂಬಾ ಲುಕ್ ಕೊಡುತ್ತೆ ಹ್ಯಾಂಡ್ ಪರ್ಸು. ಇದನ್ನು ಫಂಕ್ಷನ್ಗಳಿಗೆ ಹೋಗುವಾಗ ಯೂಸ್ ಮಾಡ್ಬೋದು. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ನು ಮುಂದೆ ಶಾರ್ಟ್ ವಿಡಿಯೋ ಮತ್ತು ರೆಗ್ಯುಲರ್ ವಿಡಿಯೋಗಳು ವಾರದಲ್ಲಿ 2 ದಿನ ಶೇರ್ ಮಾಡ್ತೇನೆ, ಅಪ್ಲೋಡ್ ಮಾಡ್ತೇನೆ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. Thank you.